108ಕ್ಕಿಂತ ಹೆಚ್ಚು ಬಾರಿ ಗುಜರಾತದ ಗಿರಿನಾರದತ್ತ ಚರಣ್ ಪಾದುಕಾ ದರ್ಶನ ಪಡೆದ ಸಾಧಕರಿಗೆ ಸನ್ಮಾನ ಸಮಾರಂಭ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಗಿರಿನಾರ ಭಾರತ ಅನೇಕ ಪುಣ್ಯಕ್ಷೇತ್ರಗಳ ಬೇಡಾಗಿದೆ. ಗಿರಿನಾರ ಗುಜರಾತ ರಾಜ್ಯದ ಜುನಾಗಢದ ಸಮೀಪದ ಶಿಖರ. ಇದನ್ನ ರೇವತ ಪರ್ವತ ಎಂದು ಕರೆಯುತ್ತಾರೆ. ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದು. ಅತ್ರಿ ಮುನಿ ಹಾಗೂ ಸತಿ ಅನುಸೂಯ ಸುಮಾರು 25 ವರ್ಷಗಳ ಕಾಲ ಇಲ್ಲಿ ಇದ್ದು ತಪಸ್ಸು ಮಾಡಿದ್ದರು ಎಂಬ ಐತಿಹ್ಯ ಇದೆ. ಶ್ರೀ ದತ್ತ ಚರಣ ದರ್ಶನ ಶಿಖರದ ತುತ್ತ ತುದಿಯ ಮೇಲೆ ಇದೆ. ಇಲ್ಲಿಗೆ ತಲುಪಲು 9999 ಮೆಟ್ಟಲುಗಳನ್ನ ಏರಿ ಹೋಗಬೇಕು ಎಂದು 108ಕ್ಕಿಂತಲೂ ಹೆಚ್ಚು ಬಾರಿ ಶಿಖರ ಏರಿ ದರ್ಶನ ಪಡೆದ ಹೂಗಾರದ ಶ್ರೀ ದತ್ತ ಮಾಳಿರವರು ಹೇಳಿದರು. ಪ್ರದೇಶದಲ್ಲಿ 33 ಕೋಟಿ ದೇವತೆಗಳು ವಾಸಿಸುತ್ತಿದ್ದಾರೆ ಎಂಬ ನಂಬಿಕೆ ಇಟ್ಟು ಕಾರ್ತಿಕ ಮಾಸದ ಏಕಾದಶಿಯಿಂದ ಕಾರ್ತಿಕ ಹುಣ್ಣಿಮೆ ದಿನದವರೆಗೆ 5 ದಿನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಸುಮಾರು 36 ಕಿಲೋಮೀಟರ್ ಸುತ್ತು ಪರಿಕ್ರಮ ಹಾಕುತ್ತಾರೆ. ಶಿವರಾತ್ರಿಯದಂದು ನಾಗಸಾಧುಗಳು ಇಲ್ಲಿ ದೊಡ್ಡ ಜಾತ್ರೆ ಉತ್ಸವ ನಡೆಸುತ್ತಾರೆ. ಒಮ್ಮೆ ಆದರೂ ಈ ದತ್ತ ಚರಣ ನೋಡುವ ಭಾಗ್ಯ ನಿಮ್ಮದಾಗಲಿ ಎಂದರು. ಲೋಕಾಪುರದ ಶ್ರೀಮದ ಪರಮಹಂಸ ಪೂರ್ಣಾನಂದ ಮಹಾಸ್ವಾಮೀಜಿಗಳು, ಮಹಾಸಂಸ್ಥಾನ ಕ್ಷೇತ್ರ ಜ್ಞಾನೇಶ್ವರ ಮಠದ 12ನೇ ಪೀಠಾಧಿಪತಿಗಳಾದ ಪವು ಶ್ರೀ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಅವರು ಮಾತನಾಡಿ, ದೇವರ ಸಾಧನೆ ಮಾಡಲು ಅಚಲವಾದ ನಂಬಿಕೆ, ದೃಢ ವಿಶ್ವಾಸ, ಕಠಿಣವಾದ ಪರಿಶ್ರಮದಿಂದ ಮಾತ್ರ ಸಾಧ್ಯ ಎಂದರು. ಗಿರಿನಾರ ಪರ್ವತ 108 ಬಾರಿ ಹತ್ತಿದ ಹೂಗಾರ್ ದತ್ತ ಮಾಡೆ ಹಾಗೂ 66 ಬಾರಿ ಏರಿ ದತ್ತ ಪಾದುಕೆಗಳ ದರ್ಶನ ಪಡೆದ ಬೆಳಗಾವಿಯ ಉದಯ್ ದೇಶಪಾಂಡೆರವರಿಗೆ ಸನ್ಮಾನಿಸಿ ನೆರೆದ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದರು. ನಮ್ಮ ಲೋಕಾಪುರ ಮಠ ಹಿಂದೂ ಮುಸಲ್ಮಾನರ ಭಕ್ತರ ಸೌಹಾರ್ದತೆಯುತ ಕೇಂದ್ರ ಸ್ಥಾನ ಆಗಿದೆ. ಭಕ್ತರನ್ನ ಬಿಟ್ಟು ಈ ಕಾರ್ಯಕ್ರಮಕ್ಕೆ ನಾನು ಇಂದು ಸಾಧಕರಿಗೆ ಸನ್ಮಾನ ಮಾಡಲು ಬಂದಿದ್ದೇನೆ ಎಂದರು. ಮಹಿಳಾ ಮಂಡಳಿಯ ಸದಸ್ಯರಿಂದ ಅನಘ ಪ್ರಾರ್ಥನೆ ಮಾಡಿದರು. ಕಾರ್ಯಕ್ರಮ ನಿರೂಪಣೆಯನ್ನ ನರೇಂದ್ರ ವಾಳ್ವೇಕರ್ ಮಾಡಿದರು. ಅತಿಥಿಗಳ ಪರಿಚಯ ಆನಂದ್ ಕುಲಕರ್ಣಿ, ಪ್ರಸನ್ನ ಜೋಶಿರವರು ವಂದಾರ್ಪಣೆ ಮಾಡಿದರು.
ಸತ್ಸಂಗದ ಸಮ್ಮೇಳನದ ಜೊತೆಗೆ ಇದೀಗ ತಾನೇ 60 ಸಾರಿಯನ್ನು ಗಿರ್ನಾರದ ಪರಿಕ್ರಮ ಮಾಡ್ತಾ ನಾವು ಪ್ರಾಯಶಃ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಅವ್ರ ಮಾತಿನ ಮುಖಾಂತರ ನೋಡಿದ್ರೆ ಹೋಗಿ ಬಂದಂತಹದ್ದು ಆಗ್ಬಿಡ್ತು ಎಲ್ಲರಿಗೂ. ಅಂತಹ ರಾಜೀವ್ ಉದಯ ದೇಶಪಾಂಡೆ ಮಹಾರಾಜರಿಗೆ ಅಭಿನಂದಿಸ್ತಾ, ಎರಡೇ ಎರಡು ಮಾತು, ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದೇವ ಅಂದ್ರೆ ಸಾಕು ಅನ್ನುವ ತಾತ್ಪರ್ಯ ಮೂಲಕವಾಗಿ ಅವ್ರ ಹೆಸರೇ ದತ್ತ, ಮತ್ತೆ ದತ್ತ ನಾಮಸ್ಮರಣ ಮಾಡ್ರಿ ಅಂತ ಹೇಳಿ ಎರಡು ಮಾತು ಮಾತಾಡ್ರಿ ಅಂದಾಗ ನಂಗೆ ಮಾತು ಬರಂಗಿಲ್ಲ ಅಂದ್ರೂ ಕೂಡ ನೀವೇನೂ ಮಾತಾಡಬೇಡ್ರಪ್ಪ, ದತ್ತ ನಮ ಸ್ಮರಣೆ ಮಾಡ್ರಿ, ನಿಮ್ಗೆ ಉದ್ಧಾರ ಮಾಡ್ತಾರಂತ ಎರಡೇ ಮಾತು ಹೇಳಿದಂತಹ ದತ್ತಾಮಾಳೆ ಮಹಾರಾಜ್ ನುಡಿಸ್ತಾ ಹಿರಿಯ ಅಭಿವ್ಯಕ್ತಿ ಪ್ರಕಾರ ನಾನು ಹೇಳ್ತಾರೆ ಏನಂದ್ರೆ, ಬಹಳ ಜೋರು ಹೊಂಟ ಕುದುರೆ ನಿಲ್ಲಿಸಬಾರ್ದಂತ, ಕುದುರೆನ ಹೊಸ ಬ್ರಾಹ್ಮಣನ ತಡಬಾರ್ದಂತ, ಎರಡು ಅಟ್ಟ ಸತ್ಯ. ಖರೆ ಎರಡು ಸಂಗತಿ ನಮಗೆ ಮುಂದೆ ಬಂದು ನಿಂತದ ಇವತ್ತು. ಕುದುರೆ ಅಂದ್ರೆ ಟೈಮ್ ಓಡ್ಲಿಕ್ಕತ್ತದ, ಎಲ್ಲ ಹಸವನ್ ಕೂತ್ಬಿಟ್ಟ. ಮೂರನೇ ಇತ್ತದ ಊಟ ಆದ್ಮೇಲೆ ಮುಂದೆ ಹೋಗ್ಬೇಕು ಕೇಳಂದ ಲೆಕ್ಕ. ಆದ್ರೆ ಕ್ಷಣಕ್ಕೆ ಈ ಸಮಯ ನಾಳೆ ಸಿಗ್ಬೋದು, ಅಥವಾ ಇನ್ನೊಂದು ಮುಕ್ಕಾಲು ತಾಸಿಗೆ ಪ್ರಸಾದ ನಮ್ಮ ಸಂಬಂಧ ಸಿಗಬಹುದು ಅನ್ನೋ ತಾತ್ಪರ್ಯದ ಕೂಡ ಈ ಸಂದರ್ಭ ಸಿಗ್ಲಿಕ್ಕಿಲ್ಲ ಅಷ್ಟ. ನೋಡ್ರಿ, ಸಮಯ, ಸನ್ನಿವೇಶ, ಸಂದರ್ಭ ಮೂರು ಒಂದು ಅಕ್ಷರ, ಆದ್ರೆ ಬದಲಾವಣೆ ಹೆಂಗದ? ಸಮಯ ನಾಳೆ ಬರ್ತದೆ 2 ಗಂಟೆ, ಪ್ರಸಾದನೂ ನಾಳೆ ಬರ್ತದೆ, ಖರೆ ಸಂದರ್ಭ ಬರ್ಲಿಕ್ಕಿಲ್ಲ. ಆ ಸಂದರ್ಭವನ್ನು ಸುದೊಳಗಿಟ್ಟುಕೊಂಡು ಇವತ್ತ ಸ್ವತಃ 2, 2:45 ಸಮೀಪ ಬಂದರೂ ಕೂಡ ತಾವು ಯಾರೂ ಇವತ್ತು ನಿದ್ರಾವಸ್ಥೆ ತೆರಳಾರ್ದಂಗ ಸ್ಪಷ್ಟವಾಗಿ ಇವತ್ತಿಗೂ ಹಸಿವಿ ಆದರೂ ಕೂಡ ನಿಮ್ಮ ಎಲ್ಲರ ಮುಖ ನೋಡ್ಲಿಕ್ಕತ್ತಾಗ ಹಸನ್ ಮುಖ ಇರೋದ್ರಿಂದ ಒಂದನ್ನ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸ್ವತಃ ದತ್ತ ಮಹಾರಾಜರೇ ಬಂದು ನಮ್ಮ ಜೊತೆ ಕೂತಾರನ್ಲಿಕ್ಕೆ ಎರಡು ಮಾತಿಲ್ಲ.